ರಾಮದುರ್ಗ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಆರ್ ಟಿ ಬಳಿಗಾರ್ ವಿರುದ್ಧ ದೂರು. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಕರ್ನಾಟಕ ಗ್ರಾಮೀಣ ಶಿಶು ಕಲ್ಯಾಣ ಸಂಸ್ಥೆ ರಿಜಿಸ್ಟರ್ಡ್ ರಾಮದುರ್ಗ ಇದರ ಅಧ್ಯಕ್ಷರಾದ ನಾಗ್ ಕಲಾಲ್ ಕಳೆದ ಮೂವತ್ತು ವರ್ಷಗಳಿಂದ ರಾಮದುರ್ಗ ತಾಲೂಕಿನಲ್ಲಿ ಮೂರು ಅನುದಾನಿತ ಶಾಲೆಗಳನ್ನು ಪ್ರಾರಂಭಿಸಿ ಶಿಕ್ಷಣ ಸೇವೆಯನ್ನು ಮಾಡುತ್ತಾ ಬಂದಿದ್ದಾರೆ. ಆದರೆ ಇತ್ತೀಚಿನ ದಿನದಲ್ಲಿ ಇವರ ಸಂಸ್ಥೆಯಿಂದ ಅನುದಾನಕ್ಕೆ ಒಳಪಟ್ಟ ಪ್ರಗತಿ ಹಿರಿಯ ಪ್ರಾಥಮಿಕ ಶಾಲೆಯ ಬಗ್ಗೆ ಕಳೆದ ಎರಡು ವರ್ಷಗಳಿಂದ ನಿರಂತರವಾಗಿ ಈ ಶಾಲೆಯ ಬಗ್ಗೆ ಹಾಗೂ ಶಿಕ್ಷಕರ ಬಗ್ಗೆ ಮಾಹಿತಿ ನೀಡಿ ಸದರಿ ಶಾಲೆಯು ಸರಿಯಾಗಿ ನಡೆಯದ ಪ್ರಯುಕ್ತ ಈಗಾಗಲೇ ಇಲಾಖೆಯನ್ನು ಇಲಾಖೆಯವರು ಶಾಲೆಯನ್ನು ಬಂದ್ ಮಾಡಲು ವಿನಂತಿಸಿಕೊಂಡರು. ಆದರೆ ಈಗ ಸದರಿ ಶಿಕ್ಷಣಾಧಿಕಾರಿಗಳಾದ ಆರ್ ಟಿ ಬಳಿಗೇರ್ರವರು ಆಡಳಿತ ಮಂಡಳಿಯ ಪೂರ್ವಾನುಮತಿ ಇಲ್ಲದೆ ಶಾಲೆಯನ್ನು ಬಂದ್ ಮಾಡದೆ ಶಾಲೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಈ ಕೆಳಗಿನ ಅನುದಾನಿತ ಶಿಕ್ಷಕರನ್ನು ವರ್ಗಾವಣೆ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು. ಶ್ರೀ ಎಸ್ ಬಿ ಹಳ್ಳಿ ದೈಹಿಕ ಶಿಕ್ಷಕರು, ಪ್ರಗತಿ ಶಾಲೆ ರಾಮದುರ್ಗ, ಶ್ರೀ ಎಂ ಎಚ್ ದಿವಾನರ್ ಸಹ ಸಹ ಶಿಕ್ಷಕರು, ಶ್ರೀ ಎಸ್ ಬಿ ಸಿರ್ಸಂಗಿ ಸಹ ಶಿಕ್ಷಕರು ಇವರೆಲ್ಲರೂ ಆಡಳಿತ ಮಂಡಳಿಯ ಗಮನಕ್ಕೆ ಬರದೆ ಬೇರೆ ಶಾಲೆಗೆ ವರ್ಗಾವಣೆ ಮಾಡಿರುತ್ತಾರೆ. ಈ ಶಿಕ್ಷಕರು ಆಡಳಿತ ಮಂಡಳಿಯ ಅನುಮತಿ ಇಲ್ಲದೆ ಬಿಡುಗಡೆಯಾಗಿರುತ್ತಾರೆ. ಜೊತೆಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಆಡಳಿತ ಮಂಡಳಿಯ ಗಮನಕ್ಕೆ ತರದೆ ಸದರಿ ಶಾಲೆಯ ದಾಖಲೆಗಳನ್ನು ತಮ್ಮ ವಶಕ್ಕೆ ಪಡೆದುಕೊಂಡಿದ್ದಾರೆ. ಈ ಎಲ್ಲ ಕಾನೂನು ಬಾಹಿರ ಚಟುವಟಿಕೆಗಳಿಗೆ ಸದರಿ ಶಿಕ್ಷಣಾಧಿಕಾರಿಗಳಾದಂತಹ ಆರ್ ಟಿ ಬಳಿಗಾರ್ ಅವರು ಸಹಕಾರ ನೀಡುತ್ತಿದ್ದಾರೆ. ಈ ಬಗ್ಗೆ ದಿನಾಂಕ ಹನ್ನೆರಡು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮುಂಜಾನೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯಕ್ಕೆ ಭೇಟಿ ನೀಡಿದಾಗ ನಾನೇ ಖುದ್ದಾಗಿ ಸಂದರ್ಶಿಸಿದಾಗ ಸದರಿ ಶಿಕ್ಷಣಾಧಿಕಾರಿಗಳು ಆಡಳಿತ ಮಂಡಳಿ ಅಧ್ಯಕ್ಷರ ಜೊತೆಗೆ ಸರಿಯಾಗಿ ಸ್ಪಂದನೆ ಮಾಡದೆ ಅಸಭ್ಯ ವರ್ತನೆ ತೋರಿದ್ದಾರೆ ಎಂದು, ಮಾಹಿತಿ ಕೇಳಲು ಹೋದರೆ ಸರಿಯಾಗಿ ಉತ್ತರಿಸದೆ ನಿರ್ಲಕ್ಷ್ಯ ತೋರುತ್ತಿದ್ದಾರೆ ಎಂದು ನಾಗ್ ಕಲಾಲ್ ಆರೋಪಿಸಿದ್ದಾರೆ. ಎಲ್ಲದಕ್ಕೂ ತಮ್ಮಲ್ಲಿಗೆ ಮಾಹಿತಿ ಕೇಳಲು ಹೆದರಿಸುತ್ತಾರೆ. ಈ ಬಗ್ಗೆ ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ದೂರನ್ನು ದಾಖಲಿಸಿರುತ್ತೇನೆ. ನಾನು ಪತ್ರಕರ್ತನೂ ಸಹ ಆಗಿದ್ದು ಸದರಿ ಶಿಕ್ಷಣಾಧಿಕಾರಿಗಳ ದುರ್ನಡತೆಯ ಬಗ್ಗೆ ವಿಡಿಯೋ ಚಿತ್ರೀಕರಣ ಮಾಡಲಾಗಿದ್ದು ಮಾಧ್ಯಮದವರಿಗೆ ನೀಡಿದ್ದಾರೆ. ಆದ್ದರಿಂದ ಸದರಿ ಶಿಕ್ಷಣಾಧಿಕಾರಿಗಳ ಮೇಲೆ ಕ್ರಮ ತೆಗೆದುಕೊಂಡು ನಮ್ಮ ಸಂಸ್ಥೆ ಆಡಳಿತ ಮಂಡಳಿ ಅನುಮತಿ ಇಲ್ಲದೆ ಶಾಲೆಯ ದಾಖಲಾತಿಗಳನ್ನು ಶಿಕ್ಷಕರನ್ನ ಬೇರೆಡೆಗೆ ಹಸ್ತಾಂತರಿಸಲು ಇಲಾಖೆ ನಿಯಮಾನುಸಾರ ಬರುವುದಿಲ್ಲ. ಆದರೂ ತಾವು ದಯವಿಟ್ಟು ಆಡಳಿತ ಮಂಡಳಿ ಗಮನಕ್ಕೆ ತಂದು ಮುಂದಿನ ಕ್ರಮವನ್ನು ತೆಗೆದುಕೊಳ್ಳಬೇಕು ಎಂದು ಉಪನಿರ್ದೇಶಕರು ಸಾರ್ವಜನಿಕ ಶಿಕ್ಷಣ ಇಲಾಖೆ ಇವರಿಗೆ ಮನವಿಯನ್ನು ನೀಡಿದರು.